ಅವ್ರಿಗೆ ಕೂಡ ಅವರ ಹತ್ರ ಇಲ್ಲ. ದಯಮಾಡಿ ವೇಳೆ ಅಭಾವ ಇರುವ ಕಾರಣ ಒಂದು ಸ್ವಲ್ಪ ಜಲ್ದಿ ಜಲ್ದಿ ಮುಗಿಸತ್ತು, ದಯಮಾಡಿ ಸಹಕರಿಸಬೇಕಾಗಿ ವಿನಂತಿ. ಈಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಎಲ್ಲರೂ ಚಪ್ಪಾಳೆ ಮೂಲಕ ಸ್ವಾಗತ ಕೊಡಬೇಕಾಗಿ ವಿನಂತಿ. ಇನ್ನು ಮೇಲೆ ಬಲೂನ್ ಹೊಡೆಯುವ ಕಾರ್ಯಕ್ರಮ ಶಿವಪ್ಪ ಭಗವತಿ ಹಾಗೂ ಮಾರುತಿ ಪಾಟೀಲ್ ಅವರಿಂದ. ಬಲೂನ್ ಹೊಡಿಬೇಕು, ಬಲೂನ್. ರೈಟ್. ಈಗ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಲಕ್ಷ್ಮಣ್ ದೇವರಚಿಯವರ ಅಮೃತ ಹಸ್ತದಿಂದ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಡಬೇಕಾಗಿ ವಿನಂತಿ.
ತಮ್ಮ ಒಂದ್ ಸ್ವಲ್ಪ ಸರ್.
ದಯಮಾಡಿ ಎಲ್ಲರೂ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮ ನೆರವೇರಿಸಿಕೊಡಬೇಕಾಗಿ ವಿನಂತಿ. ಈಗ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಈ ಅತಿಥಿಗಳಿಂದ, ಈಗ ಅಧ್ಯಕ್ಷರ ಪರವಾಗಿ ನಮ್ಮ ಲಕ್ಷ್ಮಣ್ ದೇವರೇಶ್ ಅವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿ. ಕಟ್ ಮಾಡ್ರಿ. ಹಾ, ಎಲ್ಲರೂ ದಯಮಾಡಿ ಚಪ್ಪಾಳೆ ಮೂಲಕ ಸ್ವಾಗತಿಸ ವಿನಂತಿ. ಈಗ ಮಾಲಾರ್ಪಣೆ ಕಾರ್ಯಕ್ರಮ. ಈಗ ಮಾಲಾರ್ಪಣೆ ಕಾರ್ಯಕ್ರಮ ಲಕ್ಷ್ಮಣ್ ಸಾರಾಪುರ ದೇವರೇಶ್ ಅವರಿಗೆ ಸಿದ್ದರಾಮ್ ಬುದ್ನಿಗಳಿಂದ ಮಾಲಾರ್ಪಣೆ. ಅದೇ ರೀತಿ ರಾಯಪ್ಪ ನಾಯ್ಕ ಇವರಿಗೆ ಮಲ್ಲಪ್ಪ ಉಡೇರಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ಸದಾಶಿವ ಅಮ್ಮನಗೋಳವರಿಗೆ ಸಿದ್ದರಾಮ್ ಬುದ್ನಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ಈಗ ಮಾದೇವ್ ಒಡೇರಿಯವರಿಗೆ ಮಲ್ಲಪ್ಪ ಒಡೇರಿಯವರಿಂದ ಮಾಲಾರ್ಪಣೆ. ಅವ್ರು ಹತ್ತುದು ಇಲ್ಲ, ಹತ್ತ ಟೈಮ್ ಹೋಗುತ್ತೆ. ಅದೇ ರೀತಿ ಮಾರುತಿ ನಾಯ್ಕ ಇವರಿಗೆ ಸಿದ್ದರಾಮ್ ಬುದ್ನಿಯವರಿಂದ ಮಾಲಾರ್ಪಣೆ. ಹಾ, ಈಗ ಕುಮಾರ್ ರೊಟ್ಟಿ ಅವರಿಗೆ ಮಲ್ಲಪ್ಪ ಗಿರಿಯಪ್ಪ ಹುಡೇರಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ಬಾಳಪ್ಪ ನಿಸೋಸ್ ಅವರಿಗೆ ರಾಜು ಕೋಟೆ ಅವರಿಂದ ಮಾಲಾರ್ಪಣೆ. ಮ್ಯಾಗ ಹತ್ಲ. ಅದೇ ರೀತಿ ಮಾರುತಿ ಪಾಟೀಲ್ ಇವರಿಗೆ ಲಕ್ಕಪ್ಪ ಕೈಜೋಣಿಯವರಿಂದ ಮಾಲಾರ್ಪಣೆ.
ಏ ಮಾಯ, ನೀ ಹಾಕೋಬೇಕಪ್ಪ. ಹಾ, ಈಗ ಲಕ್ಕಪ್ಪ ಖಜಾನಿ ಇವರಿಂದ ಮಾರುತಿ ಅವರಿಗೆ ಮಾಲಾರ್ಪಣೆ. ಅದನ್ನ ತೆಗೆದಾಕಪ್ಪ. ರೈಟ್. ಅದೇ ರೀತಿ ಈಗ ವಿಠಲ್ ಬಾತಿ ಇವರಿಗೆ ಸಿದ್ದರಾಮ್ ಬುದ್ಧಿರಿಂದ ಮಾಲಾರ್ಪಣೆ. ಅದೇ ರೀತಿ ಶಿವಪ್ಪ ಭಗವತಿ ಇವರಿಗೆ ಲಕ್ಕಪ್ಪ ಕೈಜನ್ಯರಿಂದ ಮಾಲಾರ್ಪಣೆ. ಅದೇ ರೀತಿ ಭೀಮಪ್ಪ ಕೈಜನ್ಯವರಿಗೆ ರಾಜು ಕೋತಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ಲಕ್ಷ್ಮಣ್ ಕೋತ್ ಇವರಿಗೆ ಲಕ್ಕಪ್ಪ ಕೋತಿಯವರಿಂದ ಮಾಲಾರ್ಪಣೆ. ಲಕ್ಷ್ಮಣ್ ಕೋತ್ ಇವರಿಗೆ ಲಕ್ಕಪ್ಪ ಕೈಜನ್ಯವರಿಂದ ಮಾಲಾರ್ಪಣೆ. ಸತ್ಯಪ್ಪ ಕೋತ್ ಅವರಿಗೆ ರಾಮ ಕೋತ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಸಂಜು ಪೂಜಾರಿ ಅವರಿಂದ ಇವರಿಗೆ ಭರಮಣ್ಣ ಅರಬಾಯಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಮಾಯಪ್ಪ ಬಾತಿ ಇವರಿಗೆ ರಾಜು ಕೋತ್ ಅವರಿಂದ ಮಾಲಾರ್ಪಣೆ.
ಲೈಟ್ ಬಂದಾವ. ಅವು ಮೋದ್ ಬ್ಯಾಡ ಬರ್ಬೇಕು.
ಎಲ್ಲ ಮುಗಿದ್ರಲ್ಲ. ದಯಮಾಡಿ ಈಗ ಈ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟದಕ್ಕಾಗಿ ಧನ್ಯವಾದಗಳು. ಈಗ
ಹಲೋ, ಈ ಮಾಲಾರ್ಪಣೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ರಮೇಶ್ ಕಿಲಾರಿ ಅವರಿಗೆ ಸಿದ್ದರಾಮ್ ಬುದ್ನರಿ ಅವರಿಂದ ಮಾಲಾರ್ಪಣೆ. ಹಲೋ, ಈಗ ನಾಟಕ ಪ್ರಾರಂಭವಾಗುವ ಕ್ಷಣಗಣನೆಯಲ್ಲಿದೆ. ಹಲೋ, ವಾಶಪ್ಪ ಮಾಳಿಂಗಿ ಅವರಿಗೆ ರಾಜು ಕೋತ್ ಇವರಿಂದ ಮಾಲಾರ್ಪಣೆ.
ಈಗ ಏನು ಈ ನಾಟಕಕ್ಕೆ ಸಹಾಯಾರ್ಥವಾಗಿ ಲಕ್ಷ್ಮಣ್ ದೇವರೇಶ್ ಅವರು 501 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ಅದೇ ರೀತಿ ರಾಯಪ್ಪ ನಾಯ್ಕ ಇವರು ಕೂಡ 501 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಈ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಮಾರುತಿ ನಾಯ್ಕ ಇವರು ಕೂಡ ಎಷ್ಟು?
500 ರೂಪಾಯಿ ಕೊಟ್ಟಿದ್ದಾರೆ, ಅವರು ಕೂಡ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಮಾದೇವ ಒಡೆಯರ್ ಇವರು ಕೂಡ 500 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಸದಾಶಿವ ಅಮ್ಮನವರು ಕೂಡ, ಇವರು ಕೂಡ 500 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಕುಮಾರ್ ರೊಟ್ಟಿ ಇವರು ಕೂಡ 500 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಶಿವಪ್ಪ ಭಗವತಿ ಇವರು ಕೂಡ 200 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಭೀಮಪ್ಪ ಗಜನಿ ಇವರು ಕೂಡ 200 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಲಕ್ಷ್ಮಣ್ ಕೋತ್ ಇವರು ಕೂಡ 200 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಸಂಜು ಪೂಜಾರಿ ಇವರು ಕೂಡ 500 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಸತ್ಯಪ್ಪ ಕೋತ್ ಇವರು ಕೂಡ 500 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೂ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ದಯಮಾಡಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಹಂತ. ಈಗ ನಾಟಕ ಪ್ರಾರಂಭ ಆಗ್ತಾ ಇದೆ. ಈ ಎಲ್ಲರಿಗೂ ಈ ಕಾರ್ಯಕ್ರಮ ನೆರವೇರಿಸಿಕೊಟ್ಟೋದಕ್ಕಾಗಿ ತಮ್ಮೆಲ್ಲರಿಗೂ, ಅವರಿವರು ಅನ್ನೋದು ಎಲ್ಲರಿಗೂ ನಮ್ಮ ಕಮಿಟಿ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಮಾರುತಿ ಪಾಟೀಲ್ ಇವರಿಂದ 250 ರೂಪಾಯಿ, ಅದೇ ರೀತಿ ಮಾಯಪ್ಪ ಬಾಟಿ ಇವರಿಂದ 250 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಈಗ ಸದ್ಯ ನಾಟಕ ಪ್ರಾರಂಭ ಆಗ್ತಾ ಇದೆ. ತಾವೆಲ್ಲರೂ.